Karwar ಗುತ್ತಿಗೆದಾರರ ಸಂಘಕ್ಕೆ ಎರಡನೇ ಬಾರಿಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಮಾಧವ್ ನಾಯಕ್. karwar taluk ನೋಂದಾಯಿತ ಸಿವಿಲ್ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾಗಿ ಮಾಧವ್ ನಾಯಕ್ ಅವರು ಎರಡನೇ ಬಾರಿಗೆ ಪುನರಾಯ್ಕೆಯಾದರು. ನಗರದ ಅಜ್ವಿ ಓಷಿಯನ್ ಹೋಟೆಲ್ ಸಭಾಂಗಣದಲ್ಲಿ ಹಮ್ಮಿಕೊಂಡಿದ್ದ ಗುತ್ತಿಗೆದಾರರ ಸಂಘದ ಸಭೆಯಲ್ಲಿ ಐವತ್ತೆರಡು ಗುತ್ತಿಗೆದಾರರು ಹಾಜರಿದ್ದರು. ಈ ಎಲ್ಲ ಗುತ್ತಿಗೆದಾರರ ಸಮ್ಮುಖದಲ್ಲಿ ಪದಾಧಿಕಾರಿಗಳ ಆಯ್ಕೆಗೆ ಚರ್ಚೆ ನಡೆಯಿತು. ಈ ವೇಳೆ ಬಹುತೇಕ ಗುತ್ತಿಗೆದಾರರು ಮಾಧವ್ ನಾಯಕ್ ಅವರ ಪರವಾಗಿ ಮಾತನಾಡಿ ಅಧ್ಯಕ್ಷ ಹುದ್ದೆಗೆ ಅವರ ಹೆಸರನ್ನೇ ಸೂಚಿಸಿದರು. ಮಾಧವ್ ನಾಯಕ್ ಅವರು ಜಾತಿ ಪಕ್ಷ ಭೇದವಿಲ್ಲದೆ ಎಲ್ಲ ಗುತ್ತಿಗೆದಾರರನ್ನು ಒಗ್ಗೂಡಿಸಿ ಹೋರಾಟಗಳನ್ನು ಕೈಗೊಂಡು ಯಶಸ್ವಿಯಾಗಿಸಿದ್ದಾರೆ. ಸಂಘಟನಾತ್ಮಕವಾಗಿ ದೂರದೃಷ್ಟಿಯುಳ್ಳ ಅವರು ನಿಷ್ಪಕ್ಷಪಾತ ಹೋರಾಟಗಳನ್ನು ನಡೆಸಿ ರಾಜ್ಯ ಮಟ್ಟದಲ್ಲೂ ಗುರುತಿಸಿಕೊಂಡಿದ್ದಾರೆ. ಗುತ್ತಿಗೆದಾರರ ಸಮಸ್ಯೆಗಳನ್ನು ಅಧಿಕಾರಿಗಳ ಮುಂದಿಟ್ಟು ಪರಿಹಾರಕ್ಕೆ ಪ್ರಯತ್ನಿಸಿದ್ದಾರೆ. ಹೀಗಾಗಿ ಅವರೇ ಅಧ್ಯಕ್ಷರಾಗಿ ಮುಂದುವರೆದರೆ ಗುತ್ತಿಗೆದಾರರ ಏಳಿಗೆಗೆ ಅವರು ಇನ್ನಷ್ಟು ಶ್ರಮಿಸಲಿದ್ದಾರೆ ಎಂದು ಒಕ್ಕೊರಲಿನಿಂದ ಅವರ ಹೆಸರನ್ನು ಅಧ್ಯಕ್ಷ ಸ್ಥಾನಕ್ಕೆ ಅಂತಿಮಗೊಳಿಸಲಾಯಿತು. ಅಧ್ಯಕ್ಷರಾಗಿ ಮಾಧವ್ ನಾಯಕ್ ಅವರು ಆಯ್ಕೆಯಾದರೆ ಉಪಾಧ್ಯಕ್ಷರಾಗಿ ರವೀಂದ್ರ ಶಿರೋಡ್ಕರ್, ಸಂದೀಪ್ ಕೊಠಾರ್ಕರ್, ಕಾರ್ಯದರ್ಶಿಗಳಾಗಿ ಅನಿಲ್ ಕುಮಾರ್ ಮಾಳ್ಸೇಕರ್, ಜಂಟಿ ಕಾರ್ಯದರ್ಶಿಗಳಾಗಿ ಸಿದ್ಧಾರ್ಥ ಕೆ ನಾಯ್ಕ್, ಖಜಾಂಚಿಗಳಾಗಿ ಸತೀಶ್ ವಿ ನಾಯ್ಕ್, ಸಂಘಟನಾ ಕಾರ್ಯದರ್ಶಿಗಳನ್ನಾಗಿ ದೀಪಕ್ ಕೆ ನಾಯ್ಕ್ ಅವರನ್ನು ಆಯ್ಕೆ ಮಾಡಲಾಯಿತು. ಕಾರ್ಯನಿರ್ವಾಹಕ ಮಂಡಳಿ ಸದಸ್ಯರು. ಸಂಘದ ಕಾರ್ಯನಿರ್ವಾಹಕ ಮಂಡಳಿಯ ಸದಸ್ಯರಾಗಿ ಉದಯ್ ವಿನಾಯಕ್, ಅನಿಲ್ ಕುಮಾರ್ ಮಾಳ್ಸೇಕರ್, ವಿಜಯ್ ಬಿಳಿಯೆ, ಛತ್ರಪತಿ ಮಾಳ್ಸೇಕರ್, ರೋಹಿದಾಸ್ ಕೊಠಾರ್ಕರ್, ರವೀಂದ್ರ ಶಿರೋಡ್ಕರ್, ಮಾಧವ್ ಬಿ ನಾಯಕ್, ಸಮೀರ್, ಸಂತೋಷ್ ಸೈಲ್, ಪ್ರಕಾಶ್ ಗುನಗಿ, ಮುರಳಿ ಗೋವೇಕರ್, ವಿಜಯ್ ದೇಸಾಯಿ, ಸತೀಶ್ ವಿ ನಾಯ್ಕ್, ಚಂದನ್ ಮಾಳ್ಸೇಕರ್, ದೀಪಕ್ ಕೆ ನಾಯ್ಕ್, ಸಿದ್ಧಾರ್ಥ್ ಕೆ ನಾಯ್ಕ್, ಶುಭಂ ಕಳಸ, ರಾಮನಾಥ್ ನಾಯ್ಕ್, ಸಂದೀಪ್ ಕೊಠಾರ್ಕರ್, ಆನಂದ್ ಎಸ್ ನಾಯ್ಕ್, ರಾಜೇಶ್ ಎನ್ ಶೇಟ್ ಆಯ್ಕೆಯಾದರು. ಆಯ್ಕೆಯಾದ ಪದಾಧಿಕಾರಿಗಳು ಗುತ್ತಿಗೆದಾರರ ಅಭ್ಯುದಯಕ್ಕಾಗಿ ದುಡಿಯುವುದಾಗಿ ಭರವಸೆ ನೀಡಿದರು.